ಮರುಸಿಂಚನ 7ನೇ ತರಗತಿ ಸಮಾಜ ವಿಜ್ಞಾನ ಚಟುವಟಿಕೆ ಹಾಳೆ 7ರಿಂದ ಚಟುವಟಿಕೆ ಹಾಳೆ 9ರವರೆಗಿನ ಉತ್ತರಗಳು. ದಕ್ಷಿಣ ಅಮೆರಿಕ ಚಟುವಟಿಕೆ ಉತ್ತರಗಳು. ಪ್ರದೇಶಗಳು ಹಾಗೂ ಧರಿಸುವ ಉಡುಪಿನ ವಿಧ, ಯಾವ ಯಾವ ಉಡುಪುಗಳನ್ನು ಯಾವ ಯಾವ ಪ್ರದೇಶದಲ್ಲಿ ಬಳಸುತ್ತೀವಿ ಅಂತ ನಾವಿಲ್ಲಿ ಬರಿಬೇಕಾಗುತ್ತೆ. ಉಷ್ಣತೆಯಿಂದ ಕೂಡಿರುವ ಒಂದು ಹತ್ತಿ ಬಟ್ಟೆ ಹಾಗೂ PVCಯಿಂದ ತಯಾರಿಸಿದ ಬಟ್ಟೆ, ಉಣ್ಣೆಯ ಬಟ್ಟೆ ಹಾಗೂ ಹತ್ತಿ ಬಟ್ಟೆ. ಸೊ ಈ ಥರ ಒಂದು ಬಟ್ಟೆಗಳನ್ನ ನಾವಿಲ್ಲಿ ಆನ್ಸರು ಬರಿಬೇಕು, ಯಾವ ಪ್ರದೇಶದಲ್ಲಿ ಯಾವ ಒಂದು ಮೆಟೀರಿಯಲ್ಸ್ನ ನಾವು ಹಾಕೋತೀವಿ ಅಂತ. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ 2, ಇಲ್ಲಿ ನಗರ ಜೀವನ ಶೈಲಿ ಮತ್ತು ಹಳ್ಳಿಯ ಜೀವನ ಶೈಲಿಯನ್ನು ನೀವಿಲ್ಲಿ ಬರಿಬೇಕು. ನಗರದ ಜೀವನ ಶೈಲಿಯಲ್ಲಿ ನಾವು ಬೆಳಗ್ಗೆ ಬೇಗ ಏಳುವುದು, ಮಕ್ಕಳೊಂದಿಗೆ ಆಟವಾಡೋದು, ವಿಡಿಯೋ ಗೇಮ್ಸ್ ಆಡೋದು. ಸೊ ನೀವು ಹಳ್ಳಿಯ ಒಂದು ಕಡೆಯಿಂದ ಬಂದಿರೋ ಸ್ಟೂಡೆಂಟ್ಸ್ ಆಗಿದ್ರೆ ನೀವು ಹಳ್ಳಿ ಜೀವನ, ನಿಮ್ಮ ಒಂದು ಲೈಫ್ ಸ್ಟೈಲ್ ಹೇಗಿರುತ್ತೋ ಅದನ್ನು ನೀವು ಅಲ್ಲಿ ಬರೀರಿ. ಸಿಟಿಯಿಂದ ಬರೋ ಮಕ್ಕಳಾಗಿದೆ ನೀವು ಸಿಟಿ ಲೈಫ್ ಹೇಗಿರುತ್ತೆ ಅಂತ ನೀವು ಬೇಕಾದ್ರೆ ಬರೀರಿ. ನಿಮ್ಮ ಜೀವನ ಶೈಲಿ ಹೇಗಿದೆ ಅಂತ ನೀವೇ ಈ ಒಂದು ಪ್ರಶ್ನೆಗೆ ಓನಾಗಿ ಬರೀರಿ. ನೀವು ಯಾವ ಥರ ನಿಮ್ಮ ಡೈಲಿ ರುಟೀನ್ ಹೇಗಿದೆಯೋ ಅದನ್ನು ಕೂಡ ನೀವಲ್ಲಿ ಬರಿಬೋದು. ನಿಮ್ಮ ಆಹಾರ, ಉಡುಗೆ, ಆಟೋಟಗಳು, ಹಬ್ಬಗಳು ಇತ್ಯಾದಿ. ನೆಕ್ಸ್ಟ್ ಚಟುವಟಿಕೆ 3, ನಿಮ್ಮ ಮನೆಯಲ್ಲಿ ತಯಾರಿಸುವ ವಿವಿಧ ಅಡುಗೆಗಳನ್ನು ಹೆಸರಿಸಿ ತರಗತಿಯಲ್ಲಿ ಮಂಡಿಸಿ ವಿಶೇಷತೆಗಳನ್ನು ಬರೆಯಿರಿ. ನಿಮ್ಮ ಒಂದು ತಯಾರಿಸುವ ಅಡುಗೆಗಳು ಹೋಳಿಗೆ, ಶಾವಿಗೆ, ಪಾಯಸ, ಕಡುಬು, ಕೇಸರಿ ಬಾತ್, ಹಪ್ಪಳ, ಸಂಡಿಗೆ, ಗೋಧಿ, ಪಲಾವ್, ಬಿಸಿಬೇಳೆಬಾತ್, ಪೊಂಗಲ್. ಇದೇ ಥರ ನೀವು ಬೇರೆ ಬೇರೆ ಒಂದು ಐಟಮ್ಸ್ ನೇಮ್ಗಳು ಕೂಡ, ಆಹಾರ ಪದಾರ್ಥ ನೇಮ್ಗಳು ಕೂಡ ನೀವಲ್ಲಿ ಬರಿಬೋದು. ಈ ಒಂದು ಇದನ್ನು ನೀವು ತರಗತಿಯಲ್ಲಿ ಕೂಡ ನೀವು ಹೇಳಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಇದರ ವಿಶೇಷತೆ, ನಾವು ಈ ತಿಂಡಿಗಳನ್ನು, ಈ ತಿಂಡಿಗಳನ್ನ ನೀವು ಯಾವ ಒಂದು ಸಂದರ್ಭದಲ್ಲಿ ನೀವು ಮನೆಗಳಲ್ಲಿ ಮಾಡ್ತೀರಾ? ವಿಶೇಷವಾದ ತಿಂಡಿಗಳೆಂದು ಅಂದರೆ ಹಬ್ಬ ಹರಿದಿನಗಳನ್ನು ತಯಾರಿಸುತ್ತೇವೆ ಅಥವಾ ಆ ದಿನ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ನೈವೇದ್ಯ ಇಟ್ಟು ನಂತರ ಈ ಊಟವನ್ನು ಸವಿದು ಹಬ್ಬವನ್ನು ಕೂಡ ನಾವಿಲ್ಲಿ ಆಚರಿಸ್ತೇವೆ. ಸೊ ಇದನ್ನೆಲ್ಲ ನೀವು ವಿಶೇಷತೆಯನ್ನು ಕೂಡ ನೀವಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಚಟುವಟಿಕೆ 4, ನೆಮ್ಮದಿಯ ಜೀವನ ನಡೆಸಲು ಬೇಕಾದ ಕೆಲವು ಮೂಲಭೂತ ಅವಶ್ಯಕತೆಗಳನ್ನು ತಿಳಿಸಿ. ನಾವು ನೆಮ್ಮದಿಯಿಂದ ಒಂದು ಕಡೆ ಬದುಕಬೇಕು ಅಂತಿದ್ರೆ ಯಾವ ಯಾವ ಮೂಲಭೂತ ಸೌಕರ್ಯಗಳು ಬೇಕು? ನಮಗೆ ವಾಸಿಸಲು ಯೋಗ್ಯವಾದ ಮನೆ ಬೇಕು, ಉಸಿರಾಡಲು ಶುದ್ಧ ಗಾಳಿ ಬೇಕು, ಕುಡಿಯಲು ಶುದ್ಧ ನೀರು ಬೇಕು, ತಿನ್ನಲು ಪೌಷ್ಟಿಕಾಂಶದ ಆಹಾರ ಬೇಕು, ದುಡಿಯಲು ಕೆಲಸ ಮಾಡಲು ಒಂದು ಉದ್ಯೋಗ ನಮಗೆ ಬೇಕು. ಒಂದು ಉದ್ಯೋಗ ಇದೆ, ನಾವು ಮೂಲಭೂತ ಅವಶ್ಯಕತೆಗಳು, ಒಂದು ಉದ್ಯೋಗ ಅನ್ನೋದೇ ಇಲ್ಲಿ ಮೇಯ್ನ್ ಆಗಿರುತ್ತೆ. ಸೊ ನಮಗೆ ಒಂದು ಒಳ್ಳೆಯ ಉದ್ಯೋಗ ಕೂಡ ನಮಗೆ ಇಲ್ಲಿ ಬೇಕಾಗುತ್ತೆ.
ಇದಾದಮೇಲೆ ಚಟುವಟಿಕೆ 5, ಭಾರತ ದೇಶವು ಭೌಗೋಳಿಕ ವೈವಿಧ್ಯತೆಯಿಂದ ಕೂಡಿದೆ. ಅರಣ್ಯ ಪ್ರದೇಶ ಹೌದು, ಮತ್ತು ಮರುಭೂಮಿ ಇಲ್ಲ. ಭೌಗೋಳಿಕ ಪ್ರದೇಶಗಳಂದರೆ ಅಲ್ಲಿ ಒಂದು ಸ್ಪೆಷಲ್ ಫೀಚರ್ಸ್ ಅನ್ನೋದಿರುತ್ತೆ, ಒಂದು ಲಕ್ಷಣಗಳು, ಸ್ವಾಭಾವಿಕ ಲಕ್ಷಣಗಳಿದ್ದರೆ ಅದನ್ನು ನಾವು ಭೌಗೋಳಿಕ ವೈವಿಧ್ಯತೆ ಅಂತ ಹೇಳ್ಬೋದು. ಅರಣ್ಯ ಪ್ರದೇಶದಲ್ಲಿ ನಾವು ಪ್ರಾಣಿಗಳು, ಸಸ್ಯವರ್ಗಗಳನ್ನು ಕೂಡ ನೋಡ್ತೀವಿ. ಮತ್ತು ಮರುಭೂಮಿಯಲ್ಲಿ ಏನೂ ಇಲ್ಲ, ಅಲ್ಲಿ ಬಹಳ ಬಿಸಿಲಿರುತ್ತೆ. ಇದೇ ಥರ ಸಮುದ್ರ ತೀರದಲ್ಲೂ ಕೂಡ ಬಹಳ ಬಿಸಿಲು, ಸಮುದ್ರದ ಅಲೆಗಳಿರುತ್ತೆ. ನದಿ ಬಯಲುಗಳು ತುಂಬ ತಂಪಾಗಿರುತ್ತೆ. ಗುಡ್ಡಗಾಡು ಪ್ರದೇಶಗಳಲ್ಲಿ ಯಾವ ಥರ ಸೌಲಭ್ಯ ಇರುವುದಿಲ್ಲ. ಸೊ ಅದಕ್ಕೆ ಇಲ್ಲ ಅಂತ ಬರೆದಿದ್ವಿ. ಚಟುವಟಿಕೆ ಹಾಳೆ 8, ಇಲ್ಲಿ 18ನೇ ಶತಮಾನದಲ್ಲಿ ಭಾರತದ ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆ. ಅಂದರೆ ಇಲ್ಲಿ 1758ರಿಂದ 1856ರವರೆಗೆ ಇಲ್ಲಿ ಪ್ರಸಿದ್ಧ ಶಿವಾಜಿ ಹಾಗೂ ಸಿರಾಜುದ್ದೌಲಾ ಅವರ ಒಂದು ಕಿರುಭಾಷಣವನ್ನು ನಾವಿಲ್ಲಿ ಬರೆದು ತರಗತಿಯಲ್ಲಿ ಮಂಡಿಸಬೇಕಾಗುತ್ತದೆ. ಅಂದರೆ ಇಲ್ಲಿ ಶಿವಾಜಿ ಅವರ ತಾಯಿ ಜೀಜಾಬಾಯಿ ಅವರು ಅನೇಕ ಗುಣಗಳನ್ನು ಅವರು ಕಲಿತಿದ್ದರು. ಗುರು ದಾದಾಜಿ ಕೊಂಡದೇವರಿಂದ ಬಿಲ್ಲು ಬಾಣ ಶಸ್ತ್ರಾಸ್ತ್ರ ಅಭ್ಯಾಸವನ್ನು ಅವರು ಕೂಡ ಮಾಡಿದರು. ನೆಕ್ಸ್ಟ್ ಸಿರಾಜುದ್ದೌಲಾ. ಸಿರಾಜನು ಬಂಗಾಳದ ನವಾಬನಾಗಿದ್ದರು. ಬ್ರಿಟಿಷರು ಇವನಿಗೆ ಯುವಕನಾಗಿದ್ದರಿಂದ ಇವರ ಮಾತನ್ನು ಅನುಮತಿ ಪಡೆಯದೆ ಕಲ್ಕತ್ತಾದ ಕೋಟೆಯನ್ನು ಕಟ್ಟಿದರು. ವ್ಯಾಪಾರದಲ್ಲಿ ದುರುಪಯೋಗ ಮಾಡಿಕೊಂಡಿರುವ ಕ್ಲಾಸಿಕ್ ಕದನವನ್ನು ಮಾಡಿ ಇವರು ಮರಣವನ್ನು ಹೊಂದಿದರು. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ 3, ಬ್ರಿಟಿಷರ ಕಾಲಾವಧಿಯಲ್ಲಿದ್ದ ಭೂಕಂದಾಯ ನೀತಿಯ ಬಗ್ಗೆ ನೀವು ಟಿಪ್ಪಣಿಯನ್ನು ಬರೀಬೇಕು. ಬ್ರಿಟಿಷರ ಕಾಲದಲ್ಲಿ ಯಾವ ಯಾವ ಭೂಕಂದಾಯಗಳು ಇತ್ತು? ಭೂಕಂದಾಯ ನೀತಿಗಳೆಂದರೆ ಭಾರತ ಯುದ್ಧಗಳ ವೆಚ್ಚವನ್ನು ತುಂಬುವುದಕ್ಕಾಗಿ ಕೈತುಂಬ ಸಂಬಳ, ಸಾವಿರಾರು ಜನ ಬ್ರಿಟಿಷ್ ಸಿಬ್ಬಂದಿಗಳು ವೇತನಕ್ಕಾಗಿ ಉದ್ದೇಶಗಳ ಹಣಕಾಸಿನ ಅಗತ್ಯವಿತ್ತು. ಸೊ ಬ್ರಿಟಿಷರು ತಂದ ಒಂದು ಭೂ ಕಂದಾಯ ನೀತಿಗಳೆಂದರೆ ಕಾಯಂ ಜಮೀನ್ದಾರಿ ಪದ್ಧತಿ, ಇದರ ಜೊತೆಗೆ ರೈತವಾರಿ ಪದ್ಧತಿ ಹಾಗೂ ಇದರ ಜೊತೆ ಮಹಲ್ವಾರಿ ಪದ್ಧತಿಗಳು. ಈ ಒಂದು ಪದ್ಧತಿಗಳು ಬ್ರಿಟಿಷರ ಕಾಲದಿಂದ ಕೂಡ ಭೂ ಕಂದಾಯದಿಂದ ಬಂದಿರುವ ನೀತಿಗಳಾಗಿದೆ. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ 4, ನಿಮ್ಮ ಜೀವನದಲ್ಲಿ ಹೆಚ್ಚು ಪ್ರಭಾವ ಬೀರಿದ ವ್ಯಕ್ತಿಗಳನ್ನು ಹೆಸರಿಸಿ. ಅವರಲ್ಲಿ ಒಬ್ಬರು ನಿಮ್ಮ ಮೇಲೆ ಹೇಗೆ ಪ್ರಭಾವ ಬೀರಿದ್ದಾರೆ ಸಂಕ್ಷಿಪ್ತವಾಗಿ ಬರಿಬೇಕು. ಇದನ್ನು ಕೂಡ ನಿಮ್ಮ ಒಂದು ಆ್ಯಕ್ಟಿವಿಟಿ, ನಿಮಗೆ ಇಷ್ಟ ಇರೋ ಥರ ಬಂದರೆ ನಿಮಗೆ ಅಪ್ಪ ಅಂದರೆ ಇಷ್ಟ ಅಪ್ಪನ ಬಗ್ಗೆ ಬರೀರಿ, ಅಮ್ಮ ಇಷ್ಟ ಆದರೆ ಅಮ್ಮನ ಬಗ್ಗೆ ಬರೀರಿ, ಶಿಕ್ಷಕರು ಇಷ್ಟ ಅಂದರೆ ಶಿಕ್ಷಕರ ಬಗ್ಗೆ, ಸ್ನೇಹಿತರು ಇಷ್ಟ ಆದರೆ ಸ್ನೇಹಿತರ ಬಗ್ಗೆ, ಅಕ್ಕ ತಂಗಿ, ನಿಮಗೆ ಯಾರಿಂದ ನೀವೊಂದು ಪ್ರಭಾವಿತರಾಗಿದ್ದರೆ ಆ ಒಂದು ವ್ಯಕ್ತಿಯ ಬಗ್ಗೆ ನೀವು ಇಲ್ಲಿ ಬರೆದು ನೀವು ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಇದನ್ನು ನೀವು ಓನಾಗಿ ಮಾಡಿದ್ರೆ ಬೆಟರ್ ಅನಿಸುತ್ತೆ. ನೆಕ್ಸ್ಟ್ ಚಟುವಟಿಕೆ 5, ಇಲ್ಲಿ ಮರಾಠ ಸಾಮ್ರಾಜ್ಯವನ್ನು ಆಳಿದ್ದ ರಾಜರ ಚಿತ್ರಗಳನ್ನು ಸಂಗ್ರಹಿಸಿ. ಮೊದಲನೇ ದೊರೆ ಶಿವಾಜಿ, ಎರಡನೇ ದೊರೆ ಬಾಲಾಜಿ ಬಾಜಿರಾವ್. ಸೊ ಈ ಎರಡು ದೊರೆಗಳ ಹೆಸರುಗಳನ್ನು ಕೂಡ ನಾವಿಲ್ಲಿ ಅಂಟಿಸ್ಬೇಕಾಗುತ್ತೆ. ಸೊ ಮರಾಠ ಸಾಮ್ರಾಜ್ಯ ದೊರೆಗಳನ್ನ ಇಲ್ಲಿ ಅಂಟಿಸಿ. ನೆಕ್ಸ್ಟ್ ಇಲ್ಲಿ ನೋಡಿ, ಮೊಘಲ ಸಂಕ್ಷಿಪ್ತ ಪರಿಚಯ. ಚಟುವಟಿಕೆಯಲ್ಲಿ ಮೊಘಲರ ಸಂಕ್ಷಿಪ್ತ ಪರಿಚಯ ಹಾಗೂ ಪ್ರಸಿದ್ಧ ದೊರೆಗಳು ಯಾರು ಹಾಗೂ ಅವರ ಅವನತಿಗೆ ಕಾರಣಗಳು.
ಸೊ ಬಾಬರಿನಿಂದ 1526ರಲ್ಲಿ. ಸೊ ಮೂರು ಕಾಲಮಲ್ಲಿ ನೀವು ಇದನ್ನು ಬರಿಬೇಕಾಗುತ್ತೆ. ಒಂದು ಮೊಘಲರ ಸಂಕ್ಷಿಪ್ತ ಪರಿಚಯವನ್ನು ಬರೀರಿ, ಅದಾದಮೇಲೆ ಮೊಘಲರಲ್ಲಿ ಬರೋ ಪ್ರಸಿದ್ಧ ದೊರೆಗಳ ಹೆಸರುಗಳನ್ನು ಬರೀರಿ, ಹಾಗೆ ಅವರ ಒಂದು ಅವನತಿಗೆ ಕಾರಣಗಳನ್ನ ಕೂಡ ನೀವಿಲ್ಲಿ ಬರಿಬೇಕಾಗುತ್ತೆ. ಇದಿಷ್ಟು ಅಧ್ಯಾಯ 8ರ ಉತ್ತರಗಳು. ನೆಕ್ಸ್ಟ್ ಬರೋದು ಅಧ್ಯಾಯ 9. 9ರಲ್ಲಿ ಚಟುವಟಿಕೆ ಹಾಳೆ 9. ಇಲ್ಲಿ ನೀವು ಚಟುವಟಿಕೆ 1, ಕೆಳಗಿನ ಪ್ರಶ್ನಾವಳಿಗೆ ಸಹಾಯದಿಂದ ಶಿಕ್ಷಕರೊಂದಿಗೆ ಸಂದರ್ಶನ ನಡೆಸಿ ಉತ್ತರ ಬರೆಯಿರಿ. ಈ ಒಂದು ಪ್ರಶ್ನೆಗಳಿಗೆ ನೀವು ಶಿಕ್ಷಕರೊಂದಿಗೆ ಸಂದರ್ಶನ ಅಂದರೆ ಟೀಚರ್ಸ್ ಜೊತೆ ನೀವು ಮಾತಾಡಿ ಅವರ ಒಂದು ಸಂದರ್ಶನ ಇಂಟರ್ವ್ಯೂನ ಪಡೆದುಕೊಂಡು ಹೌದು ಅಥವಾ ಇಲ್ಲ ಅಂತ ನೀವಿಲ್ಲಿ ಗುರುತಿಸಿ ಬರೀಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ 2, ನೆರೆಹೊರೆಯ ವ್ಯಕ್ತಿಯೊಬ್ಬ ಸಂದರ್ಶನ ಮಾಡಲು ಪ್ರಶ್ನಾವಳಿ ರಚಿಸಿ. ನಿಮ್ಮ ನೆರೆಹೊರೆಯಲ್ಲಿರೋ ವ್ಯಕ್ತಿಗಳ ಅಂದರೆ ಅವರ ವಯಸ್ಸೆಷ್ಟು, ಅವರ ಹೆಸರೇನು, ಅವರು ಏನು ಶಿಕ್ಷಣ ಪಡೆದಿದ್ದಾರೆ, ಅವರ ಶಾಲೆ ಯಾವುದು, ಸೊ ಈ ಥರ ಒಂದು ಕ್ವಶನ್ಸ್ಗಳನ್ನ ನೀವು ನಿಮ್ಮ ನೈಬರ್ಸ್ ಅಂದರೆ ನೆರೆಹೊರೆಯವ್ರ ಹತ್ರ ಕೇಳಿ ನೀವಿಲ್ಲಿ ಕಂಪ್ಲೀಟಾಗಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ 3, ಸ್ವಾತಂತ್ರ್ಯ ಹೋರಾಟಗಾರರ ವಿಡಿಯೋ ವೀಕ್ಷಿಸಿ ಅದರ ಕುರಿತು ಬರೆಯಿರಿ. ಅಂದರೆ ಸ್ವಾತಂತ್ರ್ಯಗಾರರ ಒಂದು ವಿಡಿಯೋನ ವೀಕ್ಷಿಸ್ಬಿಟ್ಟು ನೀವು ಅದರ ರಿಲೇಟೆಡ್ ಒಂದು ಅಂಶಗಳನ್ನ ನೀವಿಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಸಿಂಧೂರ ಚಟುವಟಿಕೆ 4, ಸಿಂಧೂರ ಲಕ್ಷ್ಮಣನಿಗೆ ಸಂಬಂಧಿಸಿದ ವಿಡಿಯೋ ನೋಡಿ ನಿಮ್ಮ ಅಭಿಪ್ರಾಯ ತರಗತಿಯಲ್ಲಿ ಪ್ರಸ್ತುತಪಡಿಸಿ. ಸಿಂಧೂರ ಲಕ್ಷ್ಮಣ್ ಅವರು ಒಬ್ಬ ಕ್ರಾಂತಿಕಾರಿ ಹೋರಾಟಗಾರರಾಗಿದ್ದರು. ಸೊ ಅವರು ಫ್ರೀಡಮ್ ಫೈಟರ್. ಸೊ ಅವ್ರ ಬಗ್ಗೆಯೂ ಕೂಡ ನೀವು ಇನ್ಫಾರ್ಮೇಷನ್ಸ್ನ ಕಲೆಕ್ಟ್ ಮಾಡಿ ಒಂದು ಪ್ಯಾರಾಗ್ರಾಫ್ ಟೈಪಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಕಾನ್ಸೆಪ್ಟ್ 1800 ಭಾರತದ ನಕ್ಷೆಯಲ್ಲಿ ಬ್ರಿಟಿಷರ ಅಧೀನ ಪ್ರದೇಶಗಳನ್ನು ಗುರುತಿಸಿ. ನೆಕ್ಸ್ಟ್ ಇಲ್ಲಿ ಲಾರ್ಡ್ ವೆಲ್ಲೆಸ್ಲಿ ಬಗ್ಗೆ ಅವರು ಜಾರಿಗೆ ತಂದ ನೀತಿ ಹಾಗೂ ನೀತಿಯ ಪರಿಣಾಮಗಳನ್ನ ನೀವಿಲ್ಲಿ ಬರಿಬೇಕಾಗುತ್ತೆ. ಸಹಾಯಕ ಸೈನ್ಯ ಪದ್ಧತಿ ತಂದಿರ್ತಾರೆ. ಸೊ ಆ ಒಂದು ಏನೇನು ಪದ್ಧತಿ, ಯಾವ ಯಾವ ರೂಲ್ಸ್ಗಳನ್ನ ಅದು ಅನುಸರಿಸಿದೆ ಅದನ್ನೆಲ್ಲ ನೀವಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟು ಲಾರ್ಡ್ ಡಾಲ್ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ. ಸೊ ಈ ಥರ ನೀತಿಗಳನ್ನ ನೀವು ಬೇರೆ ನೀತಿಗಳನ್ನ ಕೂಡ ನೀವಿಲ್ಲಿ ಬರಿಬೋದು.